ದಡ್ಡ ಹುಡುಗ ದೊಡ್ಡ ವಿಜ್ಞಾನಿಯಾದ. ಏನಿದು ದಡ್ಡ ಹುಡುಗ? ಯಾರ ಆ ದಡ್ಡ ಹುಡುಗ? ಹಾಗಿದ್ರೆ ವಿಜ್ಞಾನಿ ಹೆಂಗಾದ? ವಿಜ್ಞಾನಿ ಆಗಲಿಕ್ಕೆ ಪ್ರಮುಖ ಯಾರು ಪಾತ್ರ ವಹಿಸಿದರು? ಅದರಿಂದ ಅವನಿಗೆ ಯಾವ ರೀತಿಯಾಗಿರ್ತಕ್ಕಂಥ ನೋವು ಉಂಟಾದವು? ಅವು ಸಾಧನೆಯ ಮೆಟ್ಟಿಲುಗಳಾದ್ವಾ ಅಥವಾ ಬೇರೆ ಇನ್ಯಾವುದಕ್ಕೂ ಅನುಕೂಲ ಮಾಡಿಕೊಡ್ತಾ? ಅಷ್ಟೇ ಅಲ್ಲದೆ ಅದನ್ನು ಅವನು ಬೇರೆಯವರ ಮಾತನ್ನು ಸ್ಫೂರ್ತಿದಾಯಕವಾಗಿ ತೆಗೆದುಕೊಂಡ್ರಾ? ಆ ದಡ್ಡ ಹುಡುಗನ ಪಾತ್ರ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸಿದವ್ರು ಯಾರು? ಹೀಗೆ ಎಲ್ಲ ಕ್ವಶನ್ಸಿಗೆ ಆನ್ಸರ್ ಬೇಕಲ್ವಾ? ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಅಶ್ವಿನಿ ದೇಸಾಯಿ. ಈ ದಡ್ಡ ಹುಡುಗ ದೊಡ್ಡ ವಿಜ್ಞಾನಿಯಾದ ಅನ್ನುವಂತಹ ಒಂದು ಸ್ಫೂರ್ತಿದಾಯಕ ಕತೆ ನಿಮ್ಮ ಮುಂದೆ. ತಾಯಿ ಮಗನನ್ನು ಶಾಲೆಗೆ ದಾಖಲೆ ಮಾಡಬೇಕು ಅಂದ್ಕೊಂಡು ಯೋಚಿಸ್ತಿರ್ತಾಳೆ. ಅಂಥ ಸಂದರ್ಭದಲ್ಲಿ ಆ ಮಗುವಿಗೆ ಸ್ವಲ್ಪ ವಿಕಲಾಂಗತೆ ಇರ್ತದ. ಆದರೆ ಶಾಲೆಗೆ ದಾಖಲಿಸಬೇಕು, ಏನಾದರೂ ಆಗಲಿ ಆ ಮಗುವಿಗೆ ಶಿಕ್ಷಣ ಕೊಡಿಸ್ಬೇಕು, ತಾಯಿ ತಂದೆಯ ಕರ್ತವ್ಯವೆಂದು. ಅಷ್ಟೇ ಅಲ್ಲದೆ ಮಗುವಿನ ಉಜ್ವಲ ಭವಿಷ್ಯಕ್ಕೆ ಶಿಕ್ಷಣನೇ ಅವಶ್ಯ ಅಂದ್ಕೊಂಡಿರ್ತಕ್ಕಂಥ ಅವರ ತಂದೆ ತಾಯಿಗಳು ಮಗುವನ್ನು ಶಾಲೆಗೆ ಕರೆದುಕೊಂಡು ಹೋಗ್ತಾಳೆ ತಾಯಿ. ಆದರೆ ಶಾಲೆಯಲ್ಲಿ ಮಗುವಿನ ಕಲಿಕೆಯ ಮಟ್ಟವನ್ನು ಪರೀಕ್ಷೆ ಮಾಡಿಯೇ ದಾಖಲಾತಿ ಪಡಿಬೇಕನ್ನುವಂಥದ್ದು ಅವಕಾಶ ಇರ್ತಿತ್ತು. ಮಗುವನ್ನು ಒಮ್ಮೆಲೆ ದಾಖಲಾತಿ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೂ ಕೂಡ ತಾಯಿ ಸರಿ ಅಂತ ಒಪ್ಕೊಂಡು ಶಿಕ್ಷಕರ ಕಡೆಗೆ ಕರೆದುಕೊಂಡು ಹೋಗ್ತಾಳೆ. ಆವಾಗ ಶಿಕ್ಷಕರು ಮಗುವಿನ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡಲಿಕ್ಕೆ ಹೋಗ್ತಾರೆ. ಮಗು ಉತ್ತರ ಕೊಡಲು ಅಸಮರ್ಥನಾಗಿರ್ತಾನೆ. ಆಗ ಶಿಕ್ಷಕರು ತಾಯಿಗೆ, ನಿಮ್ಮ ಮಗು ಕೇಳಿದ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರನ ನೀಡಂಗಿಲ್ಲ, ಆದರೂ ಕೂಡ ಅವನಿಗೆ ಕಿವಿ ತೊಂದರೆ ಐತಿ, ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗಳು ಅವನಿಗೆ ಅರ್ಥನೇ ಆಗೋದಿಲ್ಲ, ಮೇಲಾಗಿ ಅವನಿಗೆ ಶಿಕ್ಷಣ ದೊರೆಯುವುದು ಸಾಧ್ಯವೇ ಇಲ್ಲ, ಈ ಮಗುವನ್ನು ಮರಳಿ ಕರೆದುಕೊಂಡು ಮನೆಗೆ ಹೋಗಿ ಯಾವುದಾದ್ರೊಂದು ಉದ್ಯೋಗದಲ್ಲಿ ತೊಡಗಿಸ್ರಿ ಅಂತ ಅವ್ರು ಹೇಳಿಬಿಡ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡಿರ್ತಕ್ಕಂಥ ತಾಯಿಗೆ ಸಹನವಾಗಲಿಲ್ಲ, ಒಂಥರ ಬೇಸರ ಉಂಟಾಗ್ತೈತಿ, ಏನಪ್ಪ ಇದು ಅಂತ. ಆವಾಗ ತಾಯಿ ಏನು ಮಾಡ್ತಾಳಂದರೆ ಶಿಕ್ಷಕರಿಗೆ ಒಂದು ಮಾತನ್ನು ಹೇಳ್ತಾನೆ, ನನ್ನ ಮಗನು ದಡ್ಡ ಅಲ್ಲ, ಕಿವಿಯ ಸ್ವಲ್ಪ ತೊಂದರೆ ಇದೆ ಒಪ್ಕೊಳ್ತೇನೆ, ಆದರೆ ಅವನು ದಡ್ಡನಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಶಿಕ್ಷಕರು ಇದನ್ನು ಒಪ್ಪೋದೇ ಇಲ್ಲ. ಆವಾಗ ತಾಯಿ ಮಗನನ್ನು ಏನು ಮಾಡ್ತಾಳೆ, ಮನೆಗೆ ಕರೆದುಕೊಂಡು ಬರೋಕ್ಕಿಂತ ಮುಂಚೆ ಶಿಕ್ಷಕರಿಗೆ ಒಂದು ಮಾತು ಹೇಳಿ ಕರ್ಕೊಂಬರ್ತಾಳೆ. ನೋಡಿ ಶಿಕ್ಷಕರೇ, ಈ ನನ್ನ ಮಗನನ್ನು ಜಗದ ದೊಡ್ಡ ವಿಜ್ಞಾನಿಯನ್ನಾಗಿ ಮಾಡ್ತೀನಿ, ಹೀಗೆ ಮಾಡೇ ತೀರಿಸ್ತೀನಿ ಅಂತ ಶಪಥ ಮಾಡಿ ಕರ್ಕೊಂಬರ್ತಾರೆ. ಆವಾಗ ಮನೆಯಲ್ಲಿ ಪಾಠ ಪ್ರವಚನಗಳನ್ನು ಪ್ರಾರಂಭ ಮಾಡ್ತಾರೆ. ಅಷ್ಟೇ ಅಲ್ಲದೆ ದಿನಾಲೂ ಶಿಕ್ಷಕರು ಮನೆಗೆ ಬಂದು ಮಗುವಿಗೆ ಪಾಠ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮಗು ಏನಾಗ್ತೈತಿ, ಚುರುಕು ಆಗ್ತಾ ಆಗ್ತಾ ಮುಂದುವರಿತೈತಿ, ಬೇಗ ಬೇಗ ಕಲಿಯುತ್ತಾ ಸಾಗ್ತಾನೆ. ತಾಯಿ ಮಗುವಿಗೆ ಮನೆಯಲ್ಲಿ ಒಂದು ಪ್ರಯೋಗಶಾಲೆಯನ್ನು ಮಾಡಿಕೊಡ್ತಾಳೆ. ಅಷ್ಟೇ ಅಲ್ಲದೆ ಮಗುವಿಗೆ ವಿಜ್ಞಾನದೊಳಗೆ ತುಂಬ ಆಸಕ್ತಿ ಬೆಳೀಲಿಕ್ಕೆ ಪ್ರಾರಂಭವಾಗ್ತೈತಿ. ಹೀಗಾಗಿ ಮನೆಯಲ್ಲಿಯೇ ಮಗ ಪ್ರಯೋಗಗಳನ್ನು ಮಾಡತೊಡಗಲು ಪ್ರಾರಂಭ ಮಾಡ್ದ. ಅನೇಕ ವಿಜ್ಞಾನಿಗಳು ಕೂಡ ಮಾರ್ಗದರ್ಶನ ಮಾಡತೊಡಗ್ತಾರೆ. ಅಷ್ಟೇ ಅಲ್ಲದೆ ಮುಂದೆ ಪ್ರಯೋಗಕ್ಕೆ ಈ ಮನೆಯನ್ನು ಏನು ಮಾಡ್ತಾರೆ, ಪ್ರಯೋಗಶಾಲೆಯನ್ನಾಗಿ ಮಾಡ್ತಾರೆ. ದೊಡ್ಡ ದೊಡ್ಡ ಪ್ರಯೋಗಶಾಲೆಯನ್ನು ತೆರೀತಾರೆ ಮತ್ತು ಹೆಚ್ಚಿನ ಶೋಧನೆಗೆ ಅವಕಾಶ ಮಾಡಿಕೊಡ್ತಾರೆ. ದಿನೇ ದಿನೇ ಪ್ರಯೋಗಗಳನ್ನು ಮಾಡ್ತಾ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಲು ಮುಂದಾಗ್ತಾರೆ. ನೆಕ್ಸ್ಟು ಇವ್ರು ಹೀಗೆ ಮುಂದೆ ಸಾವಿರಾರು ಯಂತ್ರಗಳ ಶೋಧಕನಾದ, ಹಲವಾರು ಯಂತ್ರಗಳ ದೋಷಗಳನ್ನು ನಿವಾರಿಸಿದ, ನೊಬೆಲ್ ಪ್ರಶಸ್ತಿಯನ್ನು ಪಡೆದ, ಜಗತ್ತಿನಲ್ಲಿ ಬಹುದೊಡ್ಡ ವಿಜ್ಞಾನಿ ಎನಿಸಿದ, ಮನುಕುಲಕ್ಕೆ ದಿವ್ಯ ಕೊಡುಗೆಗಳನ್ನಿತ್ತಿರ್ತಕ್ಕಂತಹ ಮಹಾಪುರುಷ ಅವರೇ ಹೆಸರಾಂತ ವಿಜ್ಞಾನಿ ಥಾಮಸ್ ಅಲ್ವಾ ಎಡಿಸನ್. ನೋಡಿದ್ರಲ್ವಾ ಸ್ನೇಹಿತರೆ, ಯಾವ ಹುಡುಗನ ದಡ್ಡ ಎಂದು ಗುರುತಿಸಿ ಅವನನ್ನು ಆ ಶಾಲೆಗೆ ದಾಖಲಾತಿ ಮಾಡಿಸ್ಕೊಳ್ಳಾರ್ದೆ ವಾಪಸ್ ಕಳಿಸಿದ್ರಲ್ವ, ಅವನು ಅದನ್ನೇ ಛಲವನ್ನಾಗಿ ತಗೊಂಡು ಮುಂದೆ ಏನಾಗ್ತಾನೆ, ದೊಡ್ಡ ವಿಜ್ಞಾನಿ ಆಗ್ತಾನೆ. ಇಡೀ ಜಗತ್ತು ಅಥವಾ ಇಡೀ ಜಗತ್ತೊಳಗೆ ದೊಡ್ಡ ವಿಜ್ಞಾನಿ ಅನ್ಸ್ಕೊಳ್ತಾರೆ. ಅಷ್ಟೇ ಅಲ್ಲ, ನೊಬೆಲ್ ಪ್ರಶಸ್ತಿಯನ್ನು ಕೂಡ ಪಡಿತಾರೆ. ಹೀಗೆ ದಡ್ಡ ಹುಡುಗ ವಿಜ್ಞಾನಿ ಆದದ್ದನ್ನು ನಾವು ನೋಡಿದ್ವಿ. ಹಾಗಿದ್ರೆ ನಾವು ಕೂಡ ಯಾಕೆ ವಿಜ್ಞಾನಿ ಆಗಬಾರ್ದು? ಸ್ವಲ್ಪ ಯೋಚಿಸಿ. ವಿಜ್ಞಾನಿನೂ ಆಗ್ಬೋದು, ಡಾಕ್ಟ್ರ್ ಆಗ್ಬೋದು, ಒಳ್ಳೆ ಒಳ್ಳೆ ಇಂಜಿನಿಯರಿಂಗ್ ಆಗ್ಬೋದು, ಒಳ್ಳೆ ಒಳ್ಳೆ ಶಿಕ್ಷಕರೂ ಆಗ್ಬೋದು, ತರಬೇತಿಗಾರರು ಆಗ್ಬೋದು. ಯಾರೋ ಒಬ್ಬರು ನಮ್ಮನ್ನ ದೂಷಿಸಾರ ಅಂತಂದು ನಾವು ಅದಕ್ಕೆ ತಲೆ ಕೆಡಿಸ್ಕೋಬಾರ್ದು. ಅದನ್ನೇ ನಾವು ಏನು ಮಾಡಬೇಕು, ಸಾಧನೆಯ ಮೊದಲ ಮೆಟ್ಟಿಲನ್ನಾಗಿ ತೆಗೆದುಕೊಳ್ಬೇಕು. ಅದನ್ನು ಛಲದಿಂದ ಸಾಧಿಸ್ಬೇಕು. ಅಂದಾಗ ಮಾತ್ರ ನಾವು ಕೂಡ ಥಾಮಸ್ ಅಲ್ವಾ ಎಡಿಸನ್ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತ.